ಎಸ್ಐಟಿಯಿಂದ ಮಾಸ್ಕ್ ಮ್ಯಾನ್ ಅರೆಸ್ಟ್ ಆಗಿದ್ದು ಬುರುಡೆ ಫೈಲ್ಸ್ ತನಿಖೆ ದೊಡ್ಡ ತಿರುವು ನೀಡಿದೆ. Dharmasthala Burude Files ಪ್ರಕರಣದಲ್ಲಿ ಹೇಳಿಕೆ ನೀಡಿ ಸಂಚಲನ ಸೃಷ್ಟಿಸಿದ ಮಾಸ್ಕ್ ಮ್ಯಾನ್ ಅನ್ನು ವಿಶೇಷ ತನಿಖೆ ದಳ SIT ಬಂಧಿಸಿದೆ. ಹಲವು ದಿನಗಳ ಸತತ ವಿಚಾರಣೆ ಬಳಿಕ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಕೇಸ್ನ ದಿಕ್ಕು ಬದಲಾಯಿಸುವ ಈ ಬೆಳವಣಿಗೆ ವಿವರಗಳನ್ನು ನ್ಯಾಯಾಲಯಕ್ಕೆ ಶೀಘ್ರವೇ ಸಲ್ಲಿಸಲಾಗುವುದು ಎಂದು ತಿಳಿದು ಬಂದಿದೆ. Dharmasthala ಪ್ರದೇಶದಲ್ಲಿ ವರ್ಷಗಳ ಕಾಲ ಗುಪ್ತವಾಗಿ ಶವಗಳನ್ನು ಹೂತು ಬಿಟ್ಟಿದ್ದರೆಂದು ಮಾಸ್ಕ್ ಮ್ಯಾನ್ ಆರೋಪಿಸಿ ಹೇಳಿಕೆ ನೀಡಿದ್ದರು. SIT ಈಗಾಗಲೇ ಆಕ್ಷೇಪಣೆಗಳ ಆಧಾರದ ಮೇಲೆ ಸ್ಥಳ ಪರಿಶೀಲನೆ, ಮಹಜರು ನಡೆಸಿ ಸಾಕ್ಷಿ ಸಂಗ್ರಹ ಮಾಡಿತ್ತು. ಜುಲೈ ಅಂತ್ಯದಿಂದ ಆಗಸ್ಟ್ ಮೊದಲ ವಾರದೊಳಗೆ ಅವನಿಂದ ಹಲವು ಗಂಟೆಗಳ ವಿಚಾರಣೆ ನಡೆಯುತ್ತಿದೆ ಎಂದು ವರದಿಗಳಾಗಿವೆ. ಇದೀಗ ಮಾಸ್ಕ್ ಮ್ಯಾನ್ ಬಂಧನವಾಗಿದ್ದು, ಆರೋಪ ಹೇಳಿಕೆಗಳ ವಿಶ್ವಾಸಾರ್ಹತೆಗೆ ಸಂಬಂಧಿಸಿದಂತೆ SIT ತನಿಖೆ ತೀವ್ರಗೊಳಿಸಿದೆ. ಮುಂದಿನ ಹಂತದಲ್ಲಿ ಕೋರ್ಟ್ ಎದುರು ಹಾಜರುಪಡುವ ಪ್ರತಿಕ್ರಿಯೆ ಕೂಡ ನಿರೀಕ್ಷೆಯಲ್ಲಿದೆ. ಜುಲೈ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಮಂಗಳೂರಿನ SIT ಮುಂದೆ ದೀರ್ಘ ವಿಚಾರಣೆ ನಡೆದು Dharmasthalada ಸುತ್ತಮುತ್ತಲೂ ಮಹಜರ ಮಾಡಲಾಗಿತ್ತು. ಆಗಸ್ಟ್ ಮೊದಲನೇ ವಾರದಲ್ಲಿ ಕಾಡು ಪ್ರದೇಶಗಳಲ್ಲೂ ಹುಡುಕಾಟ ಮಾಡಿ ವ್ಯಾಪ್ತಿ ಹೆಚ್ಚಿಸಿದ ಮಾಹಿತಿಗಳು. ಆಗಸ್ಟ್ ಇಪ್ಪತ್ಮೂರನೇ ತಾರೀಕು ಮಾಸ್ಕ್ ಮ್ಯಾನ್ ಬಂಧನ ಸುದ್ದಿ ಹೊರಬೀಳಿತ್ತು. ಆದರೆ ಇನ್ನೂ ಎಸ್ಐಟಿಯಿಂದ ಅಧಿಕೃತ ಪ್ರೆಸ್ ನೋಟ್ ಇನ್ನೂ ಹೊರಬಿದ್ದಿಲ್ಲ. ಆರೋಪಿತನ ಹೆಸರು ವಿವರಗಳನ್ನು ಅಧಿಕೃತವಾಗಿ ಬಹಿರಂಗಪಡಿಸಿಲ್ಲ. ವಿಚಾರಣೆ ಮುಂದುವರೆದ್ರಿಂದ ಅಧಿಕಾರಿಗಳು ಶೀಘ್ರದಲ್ಲೇ ಸ್ಪಷ್ಟನೆ ನೀಡುವ ಸಾಧ್ಯತೆ ಇದೆ. ಅಧಿಕೃತ ದಾಖಲೆಗಳು, ಕೋರ್ಟ್ ಪ್ರತಿಕ್ರಿಯೆ ಪ್ರಕಟವಾದ ನಂತರ ಈ ನ್ಯೂಸ್ ಇನ್ನಷ್ಟು ಅಪ್ಡೇಟ್ ನೀಡಲಾಗಿದೆ. ಅಲ್ಲಿವರೆಗೂ ನಮ್ಮ ಚಾನೆಲ್ ಅಪ್ಡೇಟ್ಗಳನ್ನ ನೋಡ್ತಾ ಇರಿ.